Welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ ತರ್ಟಿ ಬೈ ಫೋರ್ಟಿ ಅಂದರೆ ಇದು ವೆಸ್ಟ್ ಫೇಸಿಂಗ್ ಪ್ಲಾಟ್ ಸ್ನೇಹಿತರೆ. ಅಂದರೆ ಅಗಲಕ್ಕೆ ಮೂವತ್ತು, ಉದ್ದಕ್ಕೆ ನಲವತ್ತಿರುವಂಥ ಪ್ಲಾಟ್ ಇದು ನಿಮಗೆ ಪಶ್ಚಿಮ ಮುಖವಾಗಿ ಸಿಗುತ್ತೆ. ಅದು ಟೋಟಲ್ ವಾಸ್ತು ಪ್ರಕಾರ ಸಿಗುತ್ತೆ. ಇದರಲ್ಲಿ ನಿಮಗೆ two bhk ಮನೆ ಸಿಗುತ್ತೆ, ಒಂದು ಲಿವಿಂಗ್ ವಿತ್ ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೆ ಒಂದು ಕಿಚನ್ ಸಿಗುತ್ತೆ, ಪೂಜಾ ರೂಮ್ ಸಪ್ರೇಟಾಗಿ ಸಿಗುತ್ತೆ, ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ, ಯುಟಿಲಿಟಿ ಸಿಗುತ್ತೆ. ತುಂಬ ಒಳ್ಳೆಯ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಾರ್ ಪಾರ್ಕಿಂಗ್ ಸಿಗುತ್ತೆ, ಪ್ರತಿಯೊಂದು ನಿಮಗೆ ಇಲ್ಲಿ ಯೂಸ್ಫುಲ್ ಅಂತ ಈ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ತರ್ಟಿ ಬೈ ಫೋರ್ಟಿ ಅಂದರೆ ಕೆಲವೊಂದು ಪ್ಲಾಟ್ಗಳು ಏನಾಗಿರ್ತಾವೆ ಅಂದರೆ ಫೋರ್ಟಿ ಎಕ್ಸಾಕ್ಟ್ಲಿ ಇರೋಂಗಿಲ್ಲ, ಮೀಟರ್ ಮ್ಯಾಗ ವೈಸ್ ಮೀಟರ್ ವೈಸ್ ಇರುತ್ತೆ. ಹಾಗಾಗಿ ಇದರಲ್ಲಿ ಏನಾಗುತ್ತೆ, twenty nine feet six inches ಇರುತ್ತೆ. ಕೆಲವೊಂದು ಕಡೆ ಏನಾಗುತ್ತೆ, ಟೋಟಲಾಗಿ ನೀವು ಒಂದು ಸ್ಕ್ವೇರ್ ಫೀಟ್ ಹೆಂಗೆ ತೊಗೊಂಡ್ರೆ ಅದು ನಿಮ್ಗೆ ಹನ್ನೊಂದು ಹನ್ನೊಂದು ನೂರ ಎಪ್ಪತ್ತು, ಹನ್ನೊಂದು ನೂರ ಅರವತ್ತೈದು ಆ ಥರ ನಿಮಗೆ ಪ್ಲಾಟ್ಗಳು ಸಿಗ್ತಾ ಹೋಗುತ್ತೆ. ಅದಕ್ಕಾಗಿ ನೀವು ಎಕ್ಸಾಕ್ಟ್ಲಿ ತರ್ಟಿ ಫೋರ್ಟಿ ಇರೋಂಗಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಇದು ನಮ್ಮ ಒಂದು ಕ್ಲೈಂಟ್ಗಾಗಿ ಪ್ಲ್ಯಾನ್ ಮಾಡಿದ್ದು ಸ್ನೇಹಿತರೆ. ಇದು ನೋಡಿ, ಒಂಬತ್ತು ಇಪ್ಪತ್ತೊಂಬತ್ತುವರೆ ಅಗಲಕ್ಕಿದ್ರೆ ಉದ್ದಕ್ಕೆ ನಿಮಗೆ ಇಲ್ಲಿ ನೋಡಿ ಇಪ್ಪತ್ತೆರಡು ಫೀಟ್ ಹನ್ನೊಂದು ಇಂಚ್ ನಿಮಗೆ ಇದು ಬಿಲ್ಟಪ್ ಇದೆ. ಇಲ್ಲಿ ಕಾರ್ ಪಾರ್ಕಿಂಗ್ ಹನ್ನೆರಡು ಫೀಟ್ ಒಂಬತ್ತು ಇಂಚ್ ಇದೆ. ಇದು ಕಂಪೌಂಡ್ ವಾಲ್ ಎಂಟು ಇಂಚ್ ಇದೆ. ಹಾಗೆ ನಿಮಗೆ ಪ್ರತಿಯೊಂದು ಕೂಡಿ ಇದನ್ನು ಟೋಟಲ್ ಆಗಿ ನಿಮ್ಗೆ ಹೇಳಬೇಕಂದ್ರೆ twenty nine feet six inches and ನಿಮಗೆ thirty nine point nine inches ಕೂಡ ಈ ಪ್ಲ್ಯಾನಲ್ಲಿ ಟೋಟಲ್ ಆಗಿ ನಿಮಗೆ ಪ್ಲಾಟ್ ಸಿಗುತ್ತೆ ಸ್ನೇಹಿತರೆ. ನನ್ನ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಟೋಟಲ್ ಆಗಿ ಡೈಮೆನ್ಷನ್ ಕೂಡ ನಾನು ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇದು ನಿಮಗೆ ಇದು ಪ್ಯಾಸೇಜ್ ಇದೆ ಮೂರು ಫೀಟು, ಇದು ಪ್ಯಾಸೇಜ್ ಇದೆ ಮೂರು ಫೀಟು. ಇಲ್ಲಿನ ಟೋಟಲ್ ಆಗಿ ಯುಟಿಲಿಟಿಗೆ ಮೂರು ಫೀಟ್ ಬಿಟ್ಟಿದ್ದೀನಿ. ಹಾಗೆ ನಿಮಗೆ ಕಾರ್ ಪಾರ್ಕಿಂಗ್ ಸಂಬಂಧ ನೋಡಿ ಹನ್ನೆರಡು ಫೀಟ್ ಒಂಬತ್ತು ಇಂಚ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದೆ. ಅಗಲಕ್ಕೆ ಕೂಡ ನಿಮಗೆ ಹದಿನೇಳು ಫೀಟ್ ನಾಲ್ಕು ಇಂಚ್ ಸಿಗ್ತಾ ಇದೆ. ಹಾಗೆ ಇಲ್ಲಿ ಸ್ಟೇರ್ಕೇಸ್ ಸಲುವಾಗಿ ನಿಮಗೆ ಐದು ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ. ಒಂದು ಸ್ಮಾಲ್ ಆದರೂ ಒಂದು ಯುಟಿಲಿಟಿ ನಿಮ್ಗೆ ಯೂಸ್ ಮಾಡೋದಕ್ಕೆ ಒಳ್ಳೆಯದು. ಎರಡೂವರೆ ಫೈ ಎರಡೂವರೆ ನಿಮ್ಗೆ ಸಿಗುತ್ತೆ, ಮೂವತ್ತು ಇಂಚಸ್ ಮೂವತ್ತು ಇಂಚಸ್ ಸಿಗುತ್ತೆ ನಿಮಗೆ, ಅಡ್ಡಿ ಇಲ್ಲ, ಸಫಿಷಿಯೆಂಟ್ ಆಗಿ ನಿಮ್ಗೆ ಸ್ಟೇರ್ಕೇಸ್ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾವು ನಿಮಗೆ ಎರಡೂವರೆ ಫೀಟ್ ಬಿಟ್ಟಿದ್ದೀವಿ. ಒಂದು ಮಿನಿಟ್ ಸ್ನೇಹಿತರೆ, ತೋರಿಸ್ತೇನೆ ನಿಮಗೆ ಎಷ್ಟು ಇಂಚ್ ಇದೆ ಅಂತ. ಇಲ್ಲಿ ನೋಡಿ, ಇಲ್ಲಿಂದ ಇದಕ್ಕೆ ನಾವು ಎರಡೂವರೆ ಫೀಟ್, ಇಲ್ಲಿ ನೋಡಿ ಎರಡೂವರೆ ಫೀಟ್ ನಾವು ಇಲ್ಲಿ ಬಿಟ್ಟಿದ್ದೀವಿ ನೋಡಿ. ಇದು ಎರಡೂವರೆ ಫೀಟ್ ಸಿಗುತ್ತೆ ಒಂದು ಸೈಡು. ಯಾಕಂದರೆ ಈಗ ನೀವು ವೆಸ್ಟ್ ಫೇಸಿಂಗ್ ಅಂದರೆ ನೀವು ಪಶ್ಚಿಮಕ್ಕೆ ನಿಂತಿದ್ರೆ ನಿಮಗೆ ಎಡಭಾಗದಲ್ಲಿ ಮೂರು ಫೀಟ್ ಸಿಗುತ್ತೆ ಪ್ಯಾಸೇಜ್ ಸ್ನೇಹಿತರೆ. ಇದು ಸೆಟಪ್ ಬ್ಯಾಕ್. ಬಲಭಾಗದಲ್ಲಿ ನಿಮಗೆ ಸಾರಿ ಬಲಭಾಗದಲ್ಲಿ ನಿಮಗೆ ಮೂರು ಫೀಟ್ ಸಿಗುತ್ತೆ, ಎಡಭಾಗದಲ್ಲಿ ನಿಮಗೆ ಎರಡೂವರೆ ಫೀಟ್ ಸಿಗುತ್ತೆ ಪ್ಯಾಸೇಜ್ ಸೆಟ್ ಬ್ಯಾಕ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದು. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್ ಗೇಟ್ ಎಂಟ್ರಿ ಮಾಡ್ಕೊಂಡು ಒಂದು ತುಂಬಾ ತುಂಬ ಒಳ್ಳೆಯದ ಒಂದು ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ನಾಲ್ಕು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ ಹದಿನೆರಡು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಇದು ನಾಲ್ಕೂವರೆ ಫೀಟ್ ಇದೆ ಸ್ನೇಹಿತರೆ, ನಾಲ್ಕು ಇಂಚೆಲ್ಲ ನಾಲ್ಕೂವರೆ ಫೀಟ್ಸ್ ಅಂದರೆ ಐದು ಇಂಚ್ ಸಿಗುತ್ತೆ ಅಂತ ತಿಳ್ಕೊಳ್ಳಿ. ನಾವು ಎಕ್ಸಾಕ್ಟ್ಲಿ ಸೈಜಲ್ಲಿ ಬರೆದಿದ್ದೀವಿ ಹನ್ನೆರಡು ಫೀಟ್ ನಾಲ್ಕೂವರೆ ಇಂಚ್ ಅಂತ. ಇಲ್ಲಿ ನಿಮಗೆ ಉದ್ದಕ್ಕೆ ನೋಡಿ ಸ್ನೇಹಿತರೆ, ಹನ್ನೆರಡು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮ್ಮೊಂದು ಲಿವಿಂಗ್ ಇದು. ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ಸ್ಟೇರ್ಕೇಸ್ ಇಲ್ಲಿ ನಿಮಗೆ ಮುಂದ್ಗಡೆನೆ ಸಿಗುತ್ತೆ. ಹಾಗೆ ಹತ್ತು ಫೀಟಿಂದ ನಾವು ಇಲ್ಲಿ ಗೇಟ್ ಕೂಡ ಕೊಟ್ಟಿದ್ದೀವಿ ಸ್ನೇಹಿತರೆ. ಯಾಕಂದರೆ ಕಾರ್ ಒಂದು ಗೇಟ್ಗೆ ಹತ್ತು ಮ್ಯಾಕ್ಸಿಮಮ್ ಹತ್ತು ಫೀಟ್ ಇರಲೇಬೇಕಾಗತ್ತೆ. ಅದಕ್ಕಾಗಿ ನಿಮಗೆ ಹತ್ತು ಫೀಟ್ ಇಲ್ಲಿ ಕೊಟ್ಟಿದ್ದೀವಿ ನಾವು. ಅಂದರೆ ಸ್ನೇಹಿತರೆ, ಮೇನ್ ಡೋರ್ ಇದೆ. ಮೇನ್ ಡೋರ್ ಎಂಟ್ರಿ ಮಾಡಿಕೊಳ್ಳೋ ಒಂದು ತುಂಬಾ ಒಳ್ಳೆಯ ಅಂತ ಒಂದು ಲಿವಿಂಗಲ್ಲಿ ಬಂದು ನಿಂತೀರ, ಲಿವಿಂಗ್ ವಿತ್ ಡೈನಿಂಗ್. ನೋಡಿ ಸ್ನೇಹಿತರೆ, ಇದು ಹದಿನಾರು ಫೀಟ್ ಎರಡು ಇಂಚ್ ನಿಮ್ಗೆ ಆಗಲೇ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ಒಂದು ಲಿವಿಂಗಲ್ಲಿ ಡೈನಿಂಗ್ ಕೂಡ ಒಂದು ಮಾಡಲ್ ಕಿಚನ್ ಥರನೇ ಇದು ನಿಮಗೆ ಫೀಲ್ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲಿವಿಂಗ್ ಮುಂದ್ಗಡೆ ಇನ್ನೊಂದು ರೂಮ್ ಕಾಣ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದ್ಬಿಟ್ಟು ಒಂದು common bedroom. Common bedroom size ಬಂದ್ಬಿಟ್ಟು ಒಂಬತ್ತು ಫೀಟ್ ನಿಮ್ಗೆ ಆಗಲೇ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟೇ ಸಿಗುತ್ತೆ. ಒಂದು ತುಂಬಾ ಒಳ್ಳೆಯ ಅಂತ ಸಫಿಸೆಂಟ್ ನೀವು ಒಂದು ಕಾಮನ್ ಬೆಡ್ರೂಮ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ನಾವು ಸ್ಟೋರೇಜ್ ಸಲುವಾಗಿ ಇಲ್ಲಿ ನಾವು ಒಂದು ಎಕ್ಸ್ಟ್ರಾ ಇಲ್ಲಿ ಔಟ್ಸೈಡ್ ನಾವು ಒಂದು ಏನಂತಾರೆ ಎಕ್ಸ್ಟೆನ್ಷನ್ ಮಾಡಿ ನಾವು ಇಲ್ಲಿ ತೋರಿಸಿದ್ದೀವಿ. ಬೇಕಾದ್ರೆ ನೀವು ಯೂಸ್ ಇದ್ರೆ ಮಾಡಿ, ಇಲ್ಲಿಂದ್ರೆ ಹಾಗೆ ಇದೇ ಥರ ನೀವು ಕಂಟಿನ್ಯೂ ಕೂಡ ಮಾಡ್ಬೋದು ವಾಲ್. ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮಿಂದ ಹೊರಗೆ ಬಂದರೆ ಲಿವಿಂಗಲ್ಲಿ ಬರ್ತೀರಾ. ಲಿವಿಂಗ್ ಕಡೆ ಮುಂದ್ಗಡೆ ಇನ್ನೊಂದೇ ಡೋರ್ ಕಾಣುತ್ತೆ. ಅದೇ ನೀವು ಎಂಟ್ರಿ ಮಾಡಿಕೊಳ್ಳಿ ಒಂದು ಒಳ್ಳೆಯದ ಅಂತ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಹದಿಮೂರು ಫೀಟ್ ಎರಡು ಇಂಚ್ ನಿಮ್ಗೆ ಸಿಗ್ತಾ ಇದ್ರೆ ಅಗಲಕ್ಕೆ, ಉದ್ದಕ್ಕೆ ಕೂಡ ನಿಮ್ಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾನೇ ಒಳ್ಳೆಯ ಅಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಆರು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ ಐದು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾನೇ ಸಫಿಷಿಯೆಂಟ್ ನಿಮಗೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಅಟ್ಯಾಚ್ ಅಂತ ಹೊರಗೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಇರ್ತೀರ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮಲ್ಲಿ ನೋಡಿ ಸ್ನೇಹಿತರೆ, ನಾವು ವೆಂಟಿಲೇಷನ್ ಎರಡು ಕೊಟ್ಟಿದ್ದೀವಿ. ಒಂದು ಬಿಗ್ ವೆಂಟಿಲೇಷನ್, ಒಂದು ಸ್ಮಾಲ್ ವೆಂಟಿಲೇಷನ್. ಯಾಕಂದರೆ ಒಂದು ಗಾಳಿ ಬರ್ತಾ ಇರುತ್ತೆ, ಒಂದು ಗಾಳಿ. ನೀವು ಮನೆಯಲ್ಲಿ ಎರಡು ವೆಂಟಿಲೇಷನ್ ಕೊಟ್ಟರೆ ತುಂಬಾ ಒಳ್ಳೆಯದು. ಅದು ಬೆಡ್ರೂಮಲ್ಲಿ ಒಳ್ಳೇದಾಗುತ್ತೆ. ಯಾಕಂದರೆ ವೆಂಟಿಲೇಷನ್ ಹೀಟ್ ಅದು ಎಷ್ಟು ನಮಗೆ ಹೀಟ್ ಆಗುತ್ತೆ ಅಷ್ಟೇ ನಿಮಗೆ ಇಲ್ಲಿ ವೆಂಟಿಲೇಷನ್ ಇರೋ ಕಾರಣ ನಿಮಗೆ ಹವಾ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ಹೀಟ್ ತುಂಬಾ ಕಡಿಮೆ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ನೀವು ಒಂದು ಲಿವಿಂಗಲ್ಲಿ ವಿತ್ ಡೈನಿಂಗ್ ಬರ್ತೀರಾ. ಮುಂದ್ಗಡೆನೆ ಒಂದು ನಿಮಗೆ ಪೂಜಾ ರೂಮ್ ಕೂಡ ಕಾಣುತ್ತೆ. ಇದು ನೋಡಿ ಸ್ನೇಹಿತರೆ, ಇದು ನಾವು ಗ್ಲಾಸ್ ಗ್ಲಾಸ್ ಡೋರ್ ಕೊಟ್ಟಿದ್ದೀವಿ. ನೀವು ಟೀಕ್ ವುಡ್ ಬೇಕಾದರೂ ಮಾಡ್ಕೋಬೋದು. ಗ್ಲಾಸ್ ಡೋರ್ ಓಪನ್ ಮಾಡಿ ಒಳಗೆ ಬಂದರೆ ನಿಮಗೆ ತುಂಬಾ ಒಳ್ಳೆಯ ಅಂತ ಒಂದು ಪೂಜಾ ರೂಮಲ್ಲಿ ಬಂದು ನಿಂತ್ಕೊಂತಾರೆ. ಇದೇ ಸೈಜ್ ಬಂದ್ಬಿಟ್ಟು ಮೂರು ಫೀಟ್ ಐದು ಇಂಚ್ ನಿಮ್ಗೆ ಆಗಲೇ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ಐದು ಫೀಟ್ ನಾಲ್ಕು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ನೀವು ಒಳಗೆ ಆರಾಮಾಗಿ ಮೂ ಇಲ್ಲಿ ಇಬ್ಬರೆಲ್ಲ ನಾಲ್ಕು ಮಂದಿ ಕೂಡ ಆರಾಮಾಗಿ ಒಳಗಡೆ ನಿಂತು ಪೂಜಾ ಪಾಠ ಕೂಡ ಮಾಡ್ಬೋದು. ಪೂಜಾ ರೂಮಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ವಿತ್ ಡೈನಿಂಗ್ ಬರ್ತೀರಾ. ಬಾಜು ಮುಂದೆ ಹೋದ್ರೆ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದ್ಬಿಟ್ಟು ಕಾಮನ್ ಬೆಡ್ರೂಮ್ ಡೋರ್. ಇದು ಮನೆಯ ಕಾಮನ್ ಬೆಡ್ರೂಮ್, ಸಾರಿ, ಮನೆಯ common toilet bathroom door. Common toilet bathroom size ಬಂದ್ಬಿಟ್ಟು ಆರು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ ಐದು ಫೀಟ್ ಸಿಗ್ತಾ ಇದೆ.
ಏನು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ ಸೈಜಸಲ್ಲಿ, ಅದೇ ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಕೂಡ ಸಿಗ್ತಾ ಇದೆ. ನಾಳೆ ಅಟ್ ಎ ಟೈಮ್ ಹೊರಗೆ ಬಂದರೆ ಮತ್ತೆ ನೀವು ಲಿವಿಂಗಲ್ಲಿ ಬರ್ತೀರಾ, ಡೈನಿಂಗಲ್ಲಿ ಬರ್ತೀರಾ, ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದ್ಬಿಟ್ಟು ಮನೆಯ ಕಿಚನ್ ಡೋರ್. ಕಿಚನಲ್ಲಿ ಎಂಟ್ರಿ ಮಾಡ್ಕೊ ಅಂದ್ರೆ ತುಂಬಾ ಒಳ್ಳೆಯಂಥ ಕಿಚನಲ್ಲಿ ಬಂದು ನಿಂತ್ಕೊಂತೀರಾ. ಇದು ಸೈಜ್ ಬಂದ್ಬಿಟ್ಟು ಒಂಬತ್ತು ಫೀಟ್ ನಿಮಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಕಿಚನ್ ಕೂಡ ಸಿಗುತ್ತೆ. ಕಿಚನಲ್ಲಿ ಇನ್ನೊಂದು ಇನ್ನೊಂದು ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಪೂಜಾ ರೂಮ್ ಏನಿದೆ ಅದ್ರ ಹಿಂದ್ಗಡೆ ನಿಮಗೆ ಸ್ಟೋರ್ ರೂಮ್ ಕೂಡ ಇಲ್ಲಿ ಸಿಗತ್ತೆ. ಕಿಚನಲ್ಲಿ ಪೂಜಾ ರೂಮ್ ಸ್ಟೋರ್ ರೂಮ್ ಸೈಜ್ ಬಂದ್ಬಿಟ್ಟು ಮೂರು ಫೀಟ್ ಒಂಬತ್ತು ಇಂಚ್ ಮೇಲೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ ಮೂರು ಫೀಟ್ ಎಂಟು ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಸ್ಟೋರ್ ರೂಮ್ ಕೂಡ ಸಿಗುತ್ತೆ. ಯಾಕಂದರೆ ಕಿಚನ್ ಸ್ಮಾಲ್ ಆದರೂ ನೀವು ಇಲ್ಲಿ ಸ್ಟೋರೇಜಲ್ಲಿ ನೀವು ಏನೋ ತಂದಿಟ್ಟು ರೇಷನ್ ಆಯಿತು, ನಿಮ್ಮದು ಮಂತ್ಲಿ ಸೀಜ ಇದು ಸಾಮಗ್ರಿಗಳಾಗಲಿ ಪ್ರತಿಯೊಂದು ಕೂಡ ಇಲ್ಲಿ ನೀವು ಸ್ಟೋರ್ ಕೂಡ ಮಾಡ್ಬೋದು. ಯಾಕಂದರೆ ಹೊರಗಿಂದ ಮಂದಿ ಬಂದವರಿಗೆ, ನಿಮ್ಮ ರಿಲೇಟಿವ್ ಬಂದವರಿಗೆ ನಿಮ್ಮ ಕಿಚನ್ ತುಂಬಾ ಒಳ್ಳೆಯದಾಗಿ ಕಾಣುತ್ತೆ. ನೋಡಿ ಸ್ನೇಹಿತರೆ, ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದುಬಿಟ್ಟು ನಮಗೆ ಒಳಗೆ ಹೊರಗೆ ಬರುವಂಥ ಯುಟಿಲಿಟಿ. ಇದು ನೋಡಿ ಸ್ನೇಹಿತರೆ, ಪೂರಾನೇ ಪೂರ ನಿಮಗೆ ಯುಟಿಲಿಟಿ ಸಿಗ್ತಾ ಇದೆ. ಯಾಕಂದರೆ ಮೂರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ. ಉದ್ದಕ್ಕೆ ನಿಮಗೆ ತುಂಬಾ ತುಂಬ ಅಂದರೆ ನೋಡಿ ಒಂಬತ್ತು ಫೀಟ್ ಒಂಬತ್ತು ಫೀಟ್ ಐದು ಇಂಚು ಪ್ಲಸ್ ನಾಲ್ಕು ಫೀಟ್ ಹಿಡೀರಿ ನೀವು, ಹದಿಮೂರು ಫೀಟ್ ಹದಿನಾಲ್ಕು ಫೀಟ್ ನಿಮಗೆ ಅಗಲಕ್ಕೆ ಸಿಗ್ತಾ ಇದೆ. ಉದ್ದಕ್ಕೆ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮ್ಮದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ನೋಡಿ, ಇನ್ನೊಮ್ಮೆ ನೀವು ಟೋಟಲ್ ಆಗಿ ನಿಮ್ಗೆ ಟು ಡಿ ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮ್ಗೆ ಪ್ರತಿಯೊಂದು ಕೂಡ ಸೈಜ ಸೈಜಸ್ಸಲ್ಲಿ ನಿಮಗೆ ಎಲ್ಲ ಕೂಡ ಡೈಮೆನ್ಷನ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗೆ ನಿಮಗೋಸ್ಕರ ಮತ್ತೆ ನಾ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. Thank you so much.